ಹಾಯ್ ಸರ್, ನಾನು ಬಂದು Truth T V seven Truth T V seven ಅಂತ ಬ Truth T V seven ಅಂತ
Hello sir.
ಒಂದು ನಿಮಿಷ ಒಂದು ನಿಮಿಷ ರೀ.
ಯೂಟ್ಯೂಬ್ ಚಾನೆಲ್ ಬಂದಿದ್ದೀನಿ. ನಿಮ್ಮ ಪ್ರೋಗ್ರಾಮ್ ನೋಡಿ ತುಂಬ ಸಂತೋಷ ಆಯಿತು.
ಸರ್ ಇರಿ.
ನೀವು ಬಂದು ನೀವು ಈ ಕೆರಿಯರ್ಗೆ ಹೆಂಗೆ ಬಂದ್ರಿ, ನಿಮಗೆ ಹೆಂಗೆ ಎನ್ಕರೇಜ್ಮೆಂಟ್ ಬಂತು, ಒಂದು ಎರಡು ಮಾತು ನಿಮ್ಮ ಇಂಟ್ರೊಡ್ಯೂಸ್ ಮಾಡಿ. ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ಅಹಾನ್ ಅಂತ.
ಹಾಂ.
ಆ, ಇದು ನಮ್ಮಮ್ಮ ಜೋಫಿ ತೆರೇಸಾ ಕಿರಣ್ ಅಂತ.
ಅಲ್ಲೇ ರೀ. ಹ್ಞೂ
ಇವರು ಕಲಾಂಧರ ಅಕಾಡೆಮಿ ಫೌಂಡರ್ ಆಗಿದ್ದು.
ಹ್ಞೂ
ನಮಸ್ತೆ.
ಮೇಡಮ್, ಲುಕ್ ಇಲ್ಲಿ. ಹ್ಞೂ.
ಹ್ಞೂ
ಕಲಾಂಧರ ಅಕಾಡೆಮಿ ಬಗ್ಗೆ ಒಂದು ಚೂರು ಅದೊಂದು ಹಿಸ್ಟ್ರಿ ಹೇಳಕ್ಕೆ ಇಷ್ಟಪಡ್ತೀನಿ. ಕಲಾಂಧರ ಅಕಾಡೆಮಿ ಸ್ಟಾರ್ಟ್ ಆಗಿದ್ದು ಏಯ್ಟ್ ಇಯರ್ಸ್ ಬ್ಯಾಕ್.
ಹ್ಞೂ.
ನಮ್ಮ ನನ್ನ ಅಮ್ಮ ಆದ ಮತ್ತೆ ನನ್ನ ಫೌಂಡರು ಆದ ಜೋಫಿ ಅವರು ಇದನ್ನ ಕಷ್ಟ ಒಂದು ಸಣ್ಣ ಒಂದು ಅಪಾರ್ಟ್ಮೆಂಟ್ ಅಲ್ಲಿ ಕಷ್ಟವಾಗಿ ಇಬ್ರು ಮೂರು ಮಕ್ಕಳಿಂದ ಸ್ಟಾರ್ಟ್ ಮಾಡಿರೋ ಈ ಒಂದು ಸಂಸ್ಥೆ ಇವಾಗ ಇನ್ನೂರು ಜನ ಮಕ್ಕಳು ಕರಾಟೆ ಆಗ್ಲಿ, ಭರತನಾಟ್ಯಂ ಆಗ್ಲಿ, ಡ್ಯಾನ್ಸ್ ಆಗ್ಲಿ, ಎಲ್ಲಾ ತರದ ಕಾರ್ಯಕ್ರಮದಲ್ಲೂ ಮಕ್ಕಳು ಪಾಲ್ಗೊಂಡು ಇದಕ್ಕೊಂದು ಒಳ್ಳೆ ಅವಕಾಶ ಸಿಕ್ಕಿದೆ. ಅಂತ ಅವಕಾಶವನ್ನು ಈ ಕಾರ್ಯಕ್ರಮ ನಮ್ಮ ರಘುವೀರ್ ಕಲಾ ಸೇವಾ ಕಲಾಕ್ಷೇತ್ರ the trust ಇಂದ ಆ,
ರಘುವೀರ್ ನಮ್ಮ.